ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಪ್ರಧಾನಮಂತ್ರಿ Narendra Modiಯವರು ಉತ್ತರ ಭಾರತಕ್ಕಿಂತ ಹೆಚ್ಚಾಗಿ ದಕ್ಷಿಣ ಭಾರತದ ಕಡೆ ಒಲವನ್ನು ತೋರಿಸ್ತಿದ್ದಾರೆ. ಅದರಲ್ಲೂ ಕೂಡ ತಮಿಳುನಾಡಿನ ಬಗ್ಗೆ ಅತಿ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ. ಯಾಕೆ ಅಂತ ನೋಡೋದಾದರೆ, ತಮಿಳುನಾಡಲ್ಲಿ ಬಿ ಜೆ ಪಿಗೆ ಅಷ್ಟು ನೆಲೆ ಇಲ್ಲ ಮತ್ತು ಬಿ ಜೆ ಪಿಯನ್ನು ಅಲ್ಲಿ ಕಟ್ಟಿ ಬೆಳೆಸಬೇಕು ಅನ್ನೋ ಮನದಾಸೆಯಿಂದ ತಮಿಳುನಾಡಿಗೆ ಅತಿ ಹೆಚ್ಚು ಒಲವನ್ನು ತೋರ್ತಾ ಇದ್ದಾರೆ. ಅದಕ್ಕೆ ಉತ್ತಮ ನಿದರ್ಶನ ಅನ್ನೋ ಹಾಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ Narendra Modiಯವರು ತಮಿಳುನಾಡಿನ ಒಂದು ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋ ಒಂದು ಮಾತು ಕೂಡ ಕೇಳಿಬರ್ತಾ ಇದೆ. ಅದು ಏನು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರಧಾನಮಂತ್ರಿ Narendra Modiಯವರು ವಡೋದರ ಕ್ಷೇತ್ರದಿಂದ ಸ್ಪರ್ಧಿಸಬಹುದು. ಯಾಕೆಂದರೆ ಈ ಮುಂಚೆ ವಡೋದರದಲ್ಲೇ ಗೆದ್ದಿರೋದು, ಅದು ಗುಜರಾತ್ ರಾಜ್ಯದಲ್ಲಿದೆ. ಮತ್ತು ಅದು ಬಿಟ್ಟರೆ ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ನಿಂತ್ಕೊಳ್ಬೋದು. ಆಲ್ಮೋಸ್ಟ್ ಪ್ರಧಾನಮಂತ್ರಿ ಆದಂತಹ Narendra Modiji ಎರಡೆರಡು ಕಡೆ ನಿಂತ್ಕೋತಾರೆ ಅನ್ನೋದು ಆಲ್ಮೋಸ್ಟ್ ಫಿಕ್ಸ್ ಆಗಿದೆ, ಆಗುತ್ತೆ, ಆಗಬಹುದು ಮುಂದೆ. ಯಾಕಪ್ಪ ಅಂದರೆ ಆಲ್ಮೋಸ್ಟ್ ನೋಡಿ, ಈ ಸಿದ್ದರಾಮಯ್ಯನವ್ರು ಎರಡು ಕಡೆ ನಿಂತಿದ್ರು. ಸ್ವಲ್ಪ ಮೇಯ್ನ್ ಮೇಯ್ನ್ ಅಂತ ಯಾರಿದ್ದಾರೆ ಅವರೆಲ್ಲ ಎರಡೆರಡು ಕಡೆ ಸ್ಪರ್ಧೆ ಮಾಡ್ತಾವ್ರೆ. ಹಾಗಾಗಿ ಪ್ರಧಾನಮಂತ್ರಿ ಮ Narendra Modiji ಲಾಸ್ಟ್ ಟೈಮೆಲ್ಲ ಎರಡೆರಡು ಕಡೆ ನಿಂತಿದ್ರಲ್ಲ, ಹಾಗೆ ವಡೋದರ, ವಾರಾಣಸಿಯಲ್ಲಿ ಉತ್ತರ ಭಾರತದ ಕಡೆ ಒಲವಿದೆ. ದಕ್ಷಿಣ ಭಾರತದಲ್ಲಿ ತಮಿಳುನಾಡಿನ ಈ ಮೂರು ಜಿಲ್ಲೆಗಳ ಮೇಲೆ ಒಲವಿದೆ. ಎಲ್ಲೆಲ್ಲಿ ಅಂತ ನೋಡೋದಾದರೆ ಕೊಯಮತ್ತೂರು, ಕನ್ಯಾಕುಮಾರಿ, ರಾಮನಾಥಪುರಂ ಈ ಮೂರು ಜಿಲ್ಲೆಗಳಲ್ಲಿ ಬಿ ಜೆ ಪಿಗೆ ಸ್ವಲ್ಪ ಮಟ್ಟಿಗಿನ ಪ್ರಾಬಲ್ಯ ಇದೆ. ಆ ಒಂದು ಕಾರಣಕ್ಕಾಗಿ ಕನ್ಯಾಕುಮಾರಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಗೆದ್ದಿತ್ತು. ಆದರೆ ಗೆದ್ದರೂ ಕೂಡ ಆ ಗೆಲುವಿನ ಕ್ರೆಡಿಟ್ ಬಿ ಜೆ ಪಿಗೆ ಸಿಕ್ಕಿರಲಿಲ್ಲ. ಯಾಕಪ್ಪ ಅಂದರೆ A I A D M K ಪಕ್ಷದಿಂದ ಮೈತ್ರಿ ಮಾಡಿಕೊಂಡು ಅಲ್ಲಿ ಗೆದ್ದಿತ್ತು. ಆ ಒಂದು ಕಾರಣದಿಂದ ಸ್ನೇಹಿತರೆ, ಮತ್ತೆ ಮೂವತ್ತು ಪರ್ಸೆಂಟ್ ಕ್ರಿಶ್ಚಿಯನ್ರು ಆ ಕನ್ಯಾಕುಮಾರಿ ಜಿಲ್ಲೆಯಲ್ಲಿ ಇದ್ದಾರೆ. ಇಲ್ಲಿ ಕ್ರಿಶ್ಚಿಯನ್ ಓಟುಗಳು ಅತಿ ಹೆಚ್ಚಾಗಿ ಯಾರ ಕಡೆ ಬೀಳ್ತಾವೋ ಅವರು ಗೆಲ್ಲೋ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತು ರಾಮನಾಥಪುರಂನಲ್ಲಿ ಮುಸ್ಲಿಂ ಓಟುಗಳು ತುಂಬ ಜಾಸ್ತಿ ಇದ್ದಾವೆ. ಈಗ ಕೂಡ ಸಂಸದರಾಗಿರೋರು ಒಬ್ಬರು ಮುಸ್ಲಿಮೇ. ಆದರೆ ಕಳೆದ ಬಾರಿ ಎರಡನೇ ಅತಿ ಹೆಚ್ಚು ವೋಟ್ ಪಡೆದುಕೊಂಡ ಪಕ್ಷ ಬಿ ಜೆ ಪಿ ಆಗಿತ್ತು ರಾಮನಾಥಪುರಮಲ್ಲಿ. ಎರಡನೇ ಬ ಇದು ಕಳೆದ ಬಾರಿ ಸೆಕೆಂಡ್ ಪ್ಲೇಸಲ್ಲಿತ್ತು. ಈ ಸಲ ಹಿಂದೂಗಳ ಓಟುಗಳು ಕರೆಕ್ಟಾಗೆಲ್ಲ ಬಿ ಜೆ ಪಿಗೆ ಬಿದ್ದರೆ ಒಂದು ವೇಳೆ ರಾಮನಾಥಪುರಮಲ್ಲಿ ನಿಂತ್ಕೊಂಡ್ರೂ ಕೂಡ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇರಲ್ಲ. ಮತ್ತು ಮೂರನೇದಾಗಿ ಕೊಯಮತ್ತೂರು. ಕೊಯಂಬತ್ತೂರಲ್ಲಿ ಬಿ ಜೆ ಪಿದೇ ಪ್ರಾಬಲ್ಯ ಜಾಸ್ತಿ ಇದೆ. ಆ ಕೊಯಂಬತ್ತೂರಲ್ಲೇ ಇರೋದು ನಮ್ಮ ಅಣ್ಣಾಮಲೈಯವರು. ಕೊಯಮತ್ತೂರಲ್ಲಿ ಅಣ್ಣಾಮಲೈಯವರು ಬಿ ಜೆ ಪಿಯನ್ನು ತುಂಬಾ ಸ್ಟ್ರಾಂಗ್ ಆಗಿ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಅರವಕುರ್ಚಿ, ಮಧುರವಾಯಿಲ್, ಇನ್ನೂ ಅನೇಕ ಕಡೆ ಈ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಒಂದು ಪಾದಯಾತ್ರೆಯ ಮೂಲಕ ತುಂಬ ಚೆನ್ನಾಗಿ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸ್ತಾ ಇದ್ದಾರೆ. ಮತ್ತು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ಜನವರಿ ಇಪ್ಪತ್ತೆರಡನೇ ತಾರೀಕು, ಅದರ ಹಿಂದಿನ ದಿನ ತಮಿಳ್ನಾಡಲ್ಲಿ ಒಂದು ರೋಡ್ ಶೋ ಆಗುತ್ತೆ. ಆ ರೋಡ್ ಶೋನಲ್ಲಿ ಭಾಗವಹಿಸಿದ್ದಂಥ ಜನಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ತಮಿಳ್ನಾಡಿನಲ್ಲಿ narendra modi ಅವರಿಗೆ ಈ ರೀತಿಯಾದಂತಹ ಒಂದು ಏನಿದೆ ಸ್ವಾಗತ ಕೋರ್ತಾರ, ಕ್ರೇಜ್ ಇದೆಯಾ ಅಂತ. ಅಲ್ಲಿ ವಯಸ್ಸಾಗಿರೋರು, ಚಿಕ್ಕ ಮಕ್ಕಳು, ಎಲ್ಲ ವಯಸ್ಸಿನವರು ಕೂಡ narendra modiಯವರನ್ನು ಸ್ವಾಗತಿಸ್ ಸ್ವಾಗತಿಸ್ತಾ ಇದ್ದರು. ಕೆಲವರು ಹೇಳ್ಬಹುದು ರೋಡ್ ಶೋಗೆ ಜನ ಬಂದರೆಲ್ಲ ಓಟಾಗಿ ಕನ್ವರ್ಟ್ ಆಗಲ್ಲ ಅಂತ. ಅದು ಏನೇ ಹೇಳ್ಬೋದು, ಆದರೆ ತಮಿಳ್ನಾಡಲ್ಲೂ ಕೂಡ narendra modiji ಅವರಿಗೆ ಕ್ರೇಜ್ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ಇದಕ್ಕೂ ಮುಂಚೆ ಏನಾಗ್ತಿತ್ತು ತಮಿಳ್ನಾಡಲ್ಲಿ ಅಂದರೆ, ಒಂದು ವೇಳೆ narendra modiji ಸಮಾವೇಶ ಮೂರ್ನಾಲ್ಕು ದಿವಸ ಇದೆ ಅಂದರೆ ಇವತ್ತಿಂದಲೇ ಶುರು ಮಾಡ್ಕೊಂತಿದ್ರು. ಮೂರು ದಿವಸದಲ್ಲಿ ಒಂದು ಹ್ಯಾಶ್ ಟ್ಯಾಗನ್ನು ಟ್ರೆಂಡಿಂಗಿಗೆ ಶುರು ಮಾಡ್ಕೋತಿದ್ರು. ಯಾರು? ತಮಿಳವರು. Go back Modi, go back Modi ಅಂತ ಹೇಳಿಬಿಟ್ಟು ಟ್ರೆಂಡಿಂಗ್ ಮಾಡಿಬಿಟ್ಟು ತಮಿಳುನಾಡಿಗೆ ಬರುವಂತಹ narendra modiಯವರಿಗೆ ಅವಮಾನ ಮಾಡ್ತಾಯಿದ್ರು ಈ ಮುಂಚೆ.
ಆದರೆ ಈಗ ಗೋ ಬ್ಯಾಕ್ ಮೋದಿ ಅನ್ನೋರು ಹತ್ತು ಪರ್ಸೆಂಟ್ ಆದರೆ, ಅಂದರೆ ಹತ್ತು ಜನ ಆದರೆ, ಮೋದಿಜಿಯವರಿಗೆ ಸ್ವಾಗತ ಕೋರೋರು ನೂರು ಜನ ಆಗಿದ್ದಾರೆ. ಅಂದರೆ ಅಲ್ಲಿಂದ ಅಲ್ಲಿಗೆ ಎಷ್ಟು ಡಿಫ್ರೆನ್ಷಿಯೇಟ್ ಆಗಿದೆ ಲೆಕ್ಕ ಹಾಕಿ. ಆ ಮಟ್ಟದಲ್ಲಿ ಬಿ ಜೆ ಪಿ ಬೆಳೆದಿದೆ, ಅಣ್ಣಾಮಲೈಯವರು ಆ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದಾರೆ ಅಂತ ಅರ್ಥ. ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಅಲ್ಲಿಗೆ ಹೋಗಿರ್ತಾರೆ. ನಿರ್ಮಲಾ ಸೀತಾರಾಮನ್ ಮತ್ತು ಪ್ರಧಾನಮಂತ್ರಿ narendra modi ಒಂದು ಫಂಕ್ಷನ್ನಲ್ಲಿ ಇದ್ದಾಗ ನಿರ್ಮಲಾ ಸೀತಾರಾಮನ್ ಅವರಿಗೆ ಕಡಾಖಂಡಿತವಾಗಿ ಹೇಳ್ತಾರೆ, ನೀವು ತಮಿಳನ್ನೇ ಮಾತಾಡಬೇಕು ಇಲ್ಲಿ ಅಂತ ಹೇಳಿಬಿಟ್ಟು. ಯಾಕಂದರೆ ಪ್ರಾದೇಶಿಕ ಭಾಷೆಗಳ ಬಗೆಗಿನ ಈ ನಾವು ಒಲವು ಎಷ್ಟಿದೆ ಅನ್ನೋದು ಮೋದಿಜಿಯವರ ಈ ನಡೆಯಿಂದ ಗೊತ್ತಾಗುತ್ತೆ. ಅವರು ಕರ್ನಾಟಕಕ್ಕೆ ಬಂದರೂ ಕೂಡ ಕನ್ನಡವನ್ನೇ ಮಾತಾಡ್ತಾರೆ. ಅಂದರೆ ಪೂರ್ತಿ ಬರಲಿಲ್ಲ ಅಂದರೂ ಕೂಡ ಕನ್ನಡವನ್ನು ಮಾತಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಬುಧಾಬಿಯಲ್ಲಿ ಹೋದಾಗಲೂ ಕೂಡ ಕನ್ನಡವನ್ನು ಮಾತಾಡಿದರು. ಅಂದರೆ ಒಂದು ಐದಾರು ಭಾಷೆ ಎಲ್ಲ ಭಾಷೆಯಲ್ಲೂ ಹೇಳಿದರು, ಅದರಲ್ಲಿ ಕನ್ನಡ ಕೂಡ ಇತ್ತು ಸ್ನೇಹಿತರೆ. ಮತ್ತು ಇದೇ ತಮಿಳುನಾಡಲ್ಲಿ ಫೆಬ್ರವರಿ ಇಪ್ಪತ್ತೈದಕ್ಕೆ ಒಂದು ಕ್ಷೇತ್ರದಲ್ಲಿ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಒಂದು ಸಮಾವೇಶ ಇದೆ. ಆ ಸಮಾವೇಶದಲ್ಲಿ ನೋಡಬೇಕು ಮತ್ತೆ ತಮಿಳುನಾಡಿಗರ ಕ್ರೇಜ್ ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಇಷ್ಟು ಮೋದಿಯವರ ಮತ್ತು ಬಿ ಜೆ ಪಿಯವರ ಮತ್ತು ಅಣ್ಣಾಮಲೈಯವರು ಮಾಡಿರುವ ಸಾಧನೆ ಬಗ್ಗೆ ಹೇಳೋದಾದರೆ, ತಮಿಳುನಾಡು ಎಷ್ಟು ಡಿಫ್ರೆ ಡಿಫ್ರೆನ್ಷಿಯೇಟ್ ಅಂದರೆ ಡಿಫ್ರೆಂಟ್ ಆಗಿರೋ ಕ್ಷೇತ್ರ ಅಂತ ಹೇಳ್ಬೇಕು ಸ್ನೇಹಿತರೆ. ಕ್ಷೇತ್ರ ಅನ್ನೋದಕ್ಕಿಂತ ರಾಜ್ಯ ಅಂತ. ತಮಿಳುನಾಡು ಸ್ವಾತಂತ್ರ್ಯ ಬಂದ ಟೈಮಲ್ಲೇ ನಮಗೆ ದಕ್ಷಿಣ ಭಾರತ ಅಂದರೆ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಗೋವಾ ಇವೆಲ್ಲವನ್ನೂ ಸೇರಿ ದ್ರಾವಿಡ ದೇಶ ಅನ್ನೋ ಒಂದು ಸಪ್ರೇಟ್ ದೇಶವನ್ನು ಮಾಡಿಕೊಟ್ಬಿಡಿ ಅಂತ ಹೇಳಿಬಿಟ್ಟು ಮನವಿಯನ್ನು ಇಟ್ಟಿತ್ತು. ಅದಕ್ಕೆ ಹೋರಾಟ ಕೂಡ ಆಗಿದ್ದು, ಅಣ್ಣಾದೊರೈ ನೇತೃತ್ವದಲ್ಲಿ ಹೋರಾಟ ಆಗಿತ್ತು. ಅದಾದಮೇಲೆ ಅಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ಕಾರುಬಾರು, ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಪಕ್ಷಗಳನ್ನ ಬಿಟ್ಕೊಂಡೇ ಇದ್ದಿಲ್ಲ. ಆದರೆ ಅಣ್ಣಾಮಲೈಯವರು ಈ ಬಾರಿ ಹೋಗಿ ಬಿ ಜೆ ಪಿಯ ಕ್ರೇಜನ್ನು ಹುಟ್ಟಾಕ್ತಾ ಇದ್ದಾರೆ. ಆ ಕ್ರೇಜ್ ಈ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಎಷ್ಟು ಪರ್ಸೆಂಟ್ ವೋಟ್ ಶೇರನ್ನು ತಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಪ್ರಧಾನಮಂತ್ರಿ narendra modi ಮತ್ತು ತಮಿಳುನಾಡು. ತಮಿಳುನಾಡು ಪ್ರಾದೇಶಿಕ ಪಕ್ಷಗಳಲ್ಲೇ ಪ್ರಾಬಲ್ಯ ಮಾಡ್ಕೊಂಡ್ಬಂದಿದೆ, ರಾಷ್ಟ್ರೀಯ ಪಕ್ಷಗಳನ್ನು ಬಿಟ್ಕೊಂತಲೂ ಇರಲಿಲ್ಲ. ಆದರೆ ರಾಷ್ಟ್ರೀಯ ಪಕ್ಷವಾದಂಥ ಬಿ ಜೆ ಪಿ ಇವಾಗ ಹೋಗಿ ಪ್ರಾದೇಶಿಕ ಪಕ್ಷಗಳನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಮೂಲೆಗೆ ಸರಿಸುವ ಸಾಧ್ಯತೆ ಆದರೂ ಕೂಡ ತಪ್ಪೇನಿಲ್ಲ ಅನ್ನೋ ರೇಂಜ್ಗೆ ಬೆಳೀತಾ ಇದೆ ಅಂದರೆ ನಿಜಕ್ಕೂ ಅಣ್ಣಾಮಲೈಯವರ ಸಾಧನೆ ಎದ್ದು ಕಾಣುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.